ಗಡಿ ಜಿಲ್ಲೆ ಚಾಮರಾಜನಗರದ ಸಂತೇಮರಹಳ್ಳಿ ಸರ್ಕಾರಿ ಆಸ್ಪತ್ರೆ ವೈದ್ಯರ ಲಂಚ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್. ಆಶಾ ಕಾರ್ಯಕರ್ತೆಯರ ಬಳಿ ನೇರವಾಗಿ ಲಂಚಕ್ಕೆ ಕೈಚಾಚಿದ್ದ ಆಸ್ಪತ್ರೆಯ ನರ್ಸ್, ವಿಡಿಯೋ ವೈರಲ್. ಸಂತೇಮರಹಳ್ಳಿ ಸರ್ಕಾರಿ ಆಸ್ಪತ್ರೆ ವೈದ್ಯೆ ಡಾಕ್ಟರ್ ರೇಣುಕಾದೇವಿಗೆ ಕಲೆಕ್ಷನ್ ಮಾಡಿಕೊಡ್ತಿದ್ರು ಸ್ಟಾಫ್ ನರ್ಸ್. ಲಂಚಬಾಕ ವೈದ್ಯೆಯನ್ನು ವರ್ಗಾವಣೆ ಮಾಡಿ ನರ್ಸ್ಗೆ ರಜಾ ನೀಡಿದ ಬೇಜವಾಬ್ದಾರಿ ಡಿಎಚ್ಒ. ಹಣ ಪಡೆಯುತ್ತಿರುವ ವಿಡಿಯೋ ಇದ್ರು ಸೂಕ್ತ ಕ್ರಮ ಕೈಗೊಳ್ಳದ ಚಾಮರಾಜನಗರ ಡಿಎಚ್ಒ ಡಾಕ್ಟರ್ ಚಿದಂಬರ. ತನಿಖೆಯ ವರದಿ ನೀಡಿದ್ದೇವೆ, ಸರ್ಕಾರದ ಆದೇಶ ಪಾಲಿಸುತ್ತೇವೆಂದು ಜಾರಿಕೊಂಡ ಜಿಲ್ಲಾ ಆರೋಗ್ಯಾಧಿಕಾರಿಗಳು. ಲಂಚದ ಹೆಸರಿನಲ್ಲಿ ಬಡ ರೋಗಿಗಳ ರಕ್ತ ಹೀರಿದ್ದ ಡಾಕ್ಟರ್ ರೇಣುಕಾದೇವಿ ಬೇಗೂರು ಆಸ್ಪತ್ರೆಗೆ ಟ್ರಾನ್ಸ್ಫರ್. ಪ್ರಭಾವಿ ವ್ಯಕ್ತಿಯ ಪುತ್ರಿ ಡಾಕ್ಟರ್ ರೇಣುಕಾದೇವಿಯಿಂದ ಆಶಾ ಕಾರ್ಯಕರ್ತೆಗೆ ಧಮಕಿ, ಜಾತಿ ನಿಂದನೆ ಕೇಸ್ ಹಾಕುವುದಾಗಿ ಬೆದರಿಕೆ. ಕೈತುಂಬ ಹಣವಿದ್ದವರು ಮಾತ್ರ ಸಂತೇಮರಹಳ್ಳಿ ಸರ್ಕಾರಿ ಆಸ್ಪತ್ರೆಗೆ ಬನ್ನಿ ಎಂದು ಮುನ್ನುಡಿ ಬರೆದಂತಿದೆ ಡಾಕ್ಟರ್ ರೇಣುಕಾದೇವಿಯವರ ನಡವಳಿಕೆ. ಹೌದು ವೀಕ್ಷಕರೇ, ವೈದ್ಯೋ ನಾರಾಯಣ ಹರಿ ಅಂದರೆ ವೈದ್ಯರನ್ನು ದೇವರಿಗೆ ಹೋಲಿಸುವ ಜನರಿಗೆ ವೈದ್ಯಕೀಯ ಸೇವೆ ಸಲ್ಲಿಸುವ ಬದಲು ಬಡವರಿಂದ ಸಾವಿರಾರು ರೂಪಾಯಿಗಳನ್ನು ವಸೂಲಿ ಮಾಡಿ ಹಣ ಸುಲಿಗೆ ಮಾಡುವ ದನದಾಹಿ ಮಹಿಳಾ ವೈದ್ಯರೊಬ್ಬರ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನು ಅಲ್ಲಿನ ಸಿಬ್ಬಂದಿಗಳೇ ಬಯಲಿಗೆಳೆದಿದ್ದು ಅಚ್ಚರಿಗೆ ಸಾಕ್ಷಿಯಾಗಿದೆ. ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ಮೀಸಲು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಬರುವ ಸಂತೇಮರಹಳ್ಳಿ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಮಿತಿ ಮೀರಿದ ಭ್ರಷ್ಟಾಚಾರ ನಡೆಯುತ್ತಿದ್ದರೂ ಸಹ ಅಲ್ಲಿನ ಆಡಳಿತ ವೈದ್ಯಾಧಿಕಾರಿಯ ದರ್ಪದಿಂದ ಮೇಲಧಿಕಾರಿಗಳು ಬಾಯಿ ಮುಚ್ಚಿಕೊಂಡು ಇರುವಂತೆ ಮಾಡಿತ್ತು ಎಂಬ ಮಾತುಗಳು ಕೇಳಿಬರ್ತಿವೆ. ಗ್ರಹಚಾರ ಕೆಟ್ಟರೆ ಎಂತಹವರಿಗೂ ಕಾಲ ಬಿಡದು ಎನ್ನುವುದಕ್ಕೆ ಇದೀಗ ವೈರಲ್ ಆಗಿರುವ ಭ್ರಷ್ಟಾಚಾರದ ವಿಡಿಯೋಗಳೇ ಸಾಕ್ಷಿಯಾಗಿವೆ. ಸಂತೇಮರಹಳ್ಳಿ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಆಡಳಿತ ವೈದ್ಯಾಧಿಕಾರಿಯಾಗಿರುವ ಡಾಕ್ಟರ್ ರೇಣುಕಾದೇವಿ ದುರಾಡಳಿತ ಕಾರ್ಯವೈಖರಿಯಿಂದ ಬೇಸತ್ತಿರುವ ಆಶಾ ಕಾರ್ಯಕರ್ತೆಯರು ಹೋರಾಟದ ಹಾದಿ ಹಿಡಿಯುವ ಮೂಲಕ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನು ಬಯಲಿಗೆಳೆದಿದ್ದಾರೆ. ಡಾಕ್ಟರ್ ರೇಣುಕಾದೇವಿರವರು ಕಾಂಗ್ರೆಸ್ ಪಕ್ಷದಿಂದ ಲೋಕಸಭೆ ಚುನಾವಣೆಗೆ ಚಾಮರಾಜನಗರ ಮೀಸಲು ವಿಧಾನಸಭಾ ಕ್ಷೇತ್ರದಿಂದ ಟಿಕೆಟ್ ಗಿಟ್ಟಿಸಿಕೊಳ್ಳಲು ಕಣ್ಣಿಟ್ಟು ಯೂಟ್ಯೂಬ್ ಚಾನೆಲ್ ಮೂಲಕ ತಾನು ಯೂತ್ ಐಕಾನ್ ಎಂಬಂತೆ ಬಿಂಬಿಸಿಕೊಂಡು ಪ್ರಚಾರ ಗಿಟ್ಟಿಸಿಕೊಂಡಿದ್ದರು. ಇವರ ದುರಾಡಳಿತ ಭ್ರಷ್ಟಾಚಾರಕ್ಕೆ ಹಾಲಿ ಡಿಎಚ್ಒ ಡಾಕ್ಟರ್ ಚಿದಂಬರರವರು ಸಾಥ್ ನೀಡಿದ್ರು ಎಂಬ ಮಾತುಗಳು ಸಾರ್ವಜನಿಕ ವಲಯದಲ್ಲಿ ಕೇಳಿಬಂದಿವೆ.
ಡಾಕ್ಟರ್ ರೇಣುಕಾದೇವಿಯವರ ಕಾನೂನು ಬಾಹಿರ ಕೆಲಸ ಕಾರ್ಯಗಳಿಗೆ ಬೆಂಬಲ ನೀಡುವುದು, ಆಕೆ ಬಿಸಾಡುವ ಎಂಜಲು ಕಾಸಿಗೆ ಕ್ರಮ ಕೈಗೊಳ್ಳಬೇಕಾದವರೇ ಮೌನವಾಗಿರುವಂತೆ ಮಾಡಿತ್ತು ಎನ್ನುತ್ತಿದ್ದಾರೆ ಸಾರ್ವಜನಿಕರು. ತಪ್ಪು ಮಾಡಿ ವಿಡಿಯೋ ಸಮೇತ ಸಿಕ್ಕಿಬಿದ್ದ ವೈದ್ಯೆ ಡಾಕ್ಟರ್ ರೇಣುಕಾದೇವಿ ಮತ್ತು ನರ್ಸ್ಗಳಿಗೆ ನಾಮಕಾವಸ್ಥೆ ಶಿಕ್ಷೆ ನೀಡಿದ್ದಾರೆಂಬ ಮಾತುಗಳು ಕೇಳಿಬಂದಿವೆ. ಡಾಕ್ಟರ್ ರೇಣುಕಾದೇವಿಯವರನ್ನು ಗುಂಡ್ಲುಪೇಟೆಯ ಬೇಗೂರು ಆಸ್ಪತ್ರೆಗೆ ವರ್ಗಾವಣೆ ಮಾಡಿದ್ರೆ ಇತ್ತ ರೆಡ್ ಹ್ಯಾಂಡ್ ಹಣ ಪಡೆದ ನರ್ಸನ್ನು ರಜೆ ಮೇಲೆ ತೆರಳಲು ಸೂಚಿಸಿದ್ದಾರಂತೆ ಜಿಲ್ಲಾ ಆರೋಗ್ಯಾಧಿಕಾರಿಗಳು. ಇದು ಶಿಕ್ಷೆಯೋ ಅಥವಾ ಪಡೆದ ಹಣ ಖರ್ಚು ಮಾಡಲು ರಜಾ ನೀಡಿದ್ರ ಡಿಎಚ್ಒ ಚಿದಂಬರರವರು ಎಂಬ ಮಾತುಗಳು ತಾಲೂಕಿನಾದ್ಯಂತ ಕೇಳಿಬರ್ತಿವೆ. ಪ್ರತಿಯೊಂದು ನಾರ್ಮಲ್ ಡೆಲಿವರಿಗೆ ಐದು ಸಾವಿರ ರೂಪಾಯಿ, ಸಿಸೇರಿಯನ್ ಡೆಲಿವರಿಗೆ ಹದಿನೈದು ಸಾವಿರ ರೂಪಾಯಿ, ಸಂತಾನಹರಣ ಶಸ್ತ್ರಚಿಕಿತ್ಸೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ನಿಗದಿಪಡಿಸಿರುವ ಡಾಕ್ಟರ್ ರೇಣುಕಾದೇವಿ ಆಸ್ಪತ್ರೆಗೆ ಹೆರಿಗೆಗೆ ಕರೆತರುವ ಆಶಾ ಕಾರ್ಯಕರ್ತೆಯರಿಗೆ ವಸೂಲಿಯ ಹೊಣೆಗಾರಿಕೆ ನೀಡಿದ್ದು, ವಸೂಲಿ ಮಾಡಿಕೊಂಡು ಬಂದ ಹಣವನ್ನು ನರ್ಸ್ಗಳ ಮೂಲಕ ಸಂಗ್ರಹಿಸಿ ತನ್ನ ಪರ್ಸಿಗೆ ಹಾಕಿಕೊಳ್ಳುವ ಡಾಕ್ಟರ್ ರೇಣುಕಾದೇವಿಗೆ ಡಿಎಚ್ಒ ಸಪೋರ್ಟ್ ಇತ್ತು ಎಂಬ ಮಾತುಗಳಿವೆ. ಡಾಕ್ಟರ್ ರೇಣುಕಾದೇವಿಯ ದನದಾಹಿ ವರ್ತನೆಯಿಂದ ಬೇಸತ್ತಿರುವ ಆಸ್ಪತ್ರೆಯ ಆಶಾ ಕಾರ್ಯಕರ್ತೆಯರು ರೆಡ್ ಹ್ಯಾಂಡ್ ಆಗಿ ಹಿಡಿಯಲು ಪ್ಲಾನ್ ಮಾಡಿ ತಮ್ಮ ಮೊಬೈಲ್ಗಳಲ್ಲಿ ಹೆರಿಗೆಗೆ ಬಂದಿರುವ ಮಹಿಳೆಯ ಕಡೆಯವರಿಂದ ಹಣ ಸಂಗ್ರಹಣ ಮಾಡಿ ಅದನ್ನು ನರ್ಸ್ ಮೂಲಕ ವೈದ್ಯರಿಗೆ ತಲುಪಿಸಲು ಹಣ ನೀಡುವುದು, ಹಣ ಪಡೆದ ನರ್ಸ್ ಲೆಕ್ಕ ಹಾಕಿಕೊಂಡು ಪುಸ್ತಕದಲ್ಲಿ ಬರೆದುಕೊಳ್ಳುವುದನ್ನ ಎಲ್ಲವನ್ನ ರೆಕಾರ್ಡ್ ಮಾಡಿಕೊಂಡು ಭ್ರಷ್ಟಾಚಾರದ ವಿರುದ್ಧ ಹೋರಾಟಕ್ಕೆ ಮುಂದಾಗಿದ್ದಾರೆ. ಮೊದಲೇ ಡಾಕ್ಟರ್ ರೇಣುಕಾದೇವಿ ಮಹೇಶ್ ಗ್ಯಾಸ್ ಮಾಲೀಕ ಎಸ್ ನಂಜುಂಡಸ್ವಾಮಿರವರ ಮಗಳು. ಅಪ್ಪನ ಹೆಸರೇಳಿದರೆ ಸಾಕು ಎಲ್ಲರೂ ತೆಪ್ಪಗಾಗುತ್ತಾರೆ ಎನ್ನುವ ಅಹಂನಲ್ಲಿರುವ ಡಾಕ್ಟರ್ ರೇಣುಕಾದೇವಿರವರಿಗೆ ಆಶಾ ಕಾರ್ಯಕರ್ತೆಯರು ತಕ್ಕ ಪಾಠ ಕಲಿಸಿದ್ದಾರೆ. ಈ ಬೆಳವಣಿಗೆ ಚಾಲ್ತಿಯಲ್ಲಿರುವಾಗಲೇ ಲಂಚಾವತಾರದ ಮಹಾನ್ ವಿಡಿಯೋ ಡಾಕ್ಟರ್ ರೇಣುಕಾದೇವಿಯ ಕುತ್ತಿಗೆಗೆ ಸುತ್ತಿಕೊಂಡಿದೆ. ರಾಣಿ ಎನ್ನುವ ಆಶಾ ಕಾರ್ಯಕರ್ತೆ ಮತ್ತು ಮತ್ತೊಬ್ಬರು ಲಂಚಾವತಾರದ ವಿಡಿಯೋ ರೆಕಾರ್ಡ್ ಮಾಡಿ ಮೇಲಾಧಿಕಾರಿಗಳಿಗೆ ರವಾನಿಸಿದ್ದಾರೆ. ಇದರಿಂದ ಚಂಡಿ ಚಾಮುಂಡಿ ಅವತಾರ ತಾಳಿರುವ ಡಾಕ್ಟರ್ ರೇಣುಕಾದೇವಿ ಆಶಾ ಕಾರ್ಯಕರ್ತೆಯರ ಮೇಲೆ ಅಟ್ರಾಸಿಟಿ ಕೇಸ್ ಹಾಕುವ ಬೆದರಿಕೆ ಹಾಕಿದ್ದಾರೆ. ಆದರೆ ಇಂದು ಜಿಲ್ಲಾ ಆರೋಗ್ಯಾಧಿಕಾರಿಯಾಗಿರುವ ಡಾಕ್ಟರ್ ಚಿದಂಬರರವರು ಲಂಚಾವತಾರದ ಸುಳಿಯಲ್ಲಿ ಸಿಲುಕಿರುವ ಡಾಕ್ಟರ್ ರೇಣುಕಾದೇವಿ ಮೇಲೆ ಕಾನೂನು ಕ್ರಮಕ್ಕೆ ಹಿಂದೇಟಾಗ್ತಿದ್ದಾರೆ ಎನ್ನಲಾಗುತ್ತಿದೆ. ಲಂಚ ಬಾಕಿ ಡಾಕ್ಟರ್ ರೇಣುಕಾದೇವಿ ಮಾಡಿರುವ ತಪ್ಪಿಗೆ ಶಿಕ್ಷೆಯಾಗುವುದೇ ಎನ್ನುವುದು ಮೇಲಾಧಿಕಾರಿಗಳು ಮತ್ತು ಸರ್ಕಾರದ ಕ್ರಮದಿಂದ ಮಾತ್ರ ಗೊತ್ತಾಗಬೇಕಾಗಿದೆ.
ಇದು ನಂಬಿಕೆಯ ಪ್ರತಿಬಿಂಬ.